ನಾವಿವತ್ತು ಬಂದಿರೋದು ಬೆಂಗಳೂರಿನ Kacharakanahalliಯಲ್ಲಿರುವಂತ ಅತಿ ದೊಡ್ಡ ಸ್ಲಮ್. ಎಷ್ಟು ವರ್ಷ ಆಯ್ತು ಬಂದು?
ನಾವು ಬಂದು ಇಲ್ಲಿಗೆ ಇಪ್ಪತ್ತು ಇಪ್ಪತ್ತೈದು ವರ್ಷ ಮೇಲೆ ಆಯ್ತು.
ಅಯ್ಯ ಜೋಬಡ ಆತ ಆತ ಆಗೋಲ್, ನೀರೆಲ್ಲ ಕುಡಿಯಾಕ ನಮ್ಗ, ಬಾತ್ರೂಮ್ ಇಲ್ಲ ಹೋಗಾಕ, ಹಾ ಏನಿಲ್ಲ ನಮ್ಗೆ.
ಬಾತ್ರೂಮ್ ಇಲ್ಲ. ಏನ್ ನಿಮ್ಮ ಹೆಸರು? ದುರ್ಗಮ್ಮಂಗೆಲ್ಲ ಗೃಹಲಕ್ಷ್ಮಿ ಬರ್ತೈತಂತಲ್ಲಪ್ಪ.
ಮೊನ್ನೆ ಬಂದ ಸರ್, ಒಂದ್ ಮೂರ್ ತಿಂಗಳದಾಗ ಒಂದೇ ತಿಂಗಳು ಬಂದಿರೋದು.
ಒಂದೇ ತಿಂಗಳು ಬಂದಿರೋದು.
ಹಾ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic Kannada Yen Nim Problemu ಕಾರ್ಯಕ್ರಮ ರೀ. ನಾನು ashwa divith. ನೋಡ್ರಿ, ಎಲ್ಲಾ ದೊಡ್ಡ ಮಂದಿಗೂ, ಎಲ್ಲಾ ಹಿರಿ ಮಂದಿಗೂ, ಕಿರಿ ಮಂದಿಗೂ ಶರಣು ಶರಣಾರ್ಥಿ. ನಾವಿವತ್ತು ಬಂದಿರೋದು ಬೆಂಗಳೂರಿನ Kacharakanahalliಯಲ್ಲಿರುವಂತ ಅತಿ ದೊಡ್ಡ ಸ್ಲಮ್. ಸ್ಲಮ್ ಅಂತ ಘೋಷಣೆ ಮಾಡಲಾಗಿದೆ. ಶ್ರೀರಾಮದೇವರ ಕೊಳಚೆ ಪ್ರದೇಶ. ಇಲ್ಲಿ ನಮ್ಮ ಉತ್ತರ ಕರ್ನಾಟಕ ಮಂದಿ ವಾಸ ಮಾಡ್ತಿದ್ದಾರೆ ಕಳೆದ ಇಪ್ಪತ್ತೈದು ವರ್ಷಗಳಿಂದ. ಕಳೆದ ಇಪ್ಪತ್ತೈದು ವರ್ಷಗಳಿಂದ ವಾಸ ಇದೆ. ಇಲ್ಲೇ ಕೆಲಸ ಮಾಡ್ತಿದ್ದಾರೆ, ಮಕ್ಕಳೆಲ್ಲ ಇಲ್ಲೇ ಓದ್ತಾ ಇದ್ದಾರೆ, ಇಲ್ಲೇ ವೋಟ್ ಸಹ ಆಗ್ತಾ ಇದ್ದಾರೆ. ಸೊ ಆದ್ರೆ ಇಲ್ಲಿನ ಪರಿಸ್ಥಿತಿ, ಇಲ್ಲಿರುವಂತಹ ಈ ಒಂದು ಸ್ಲಮ್, ಇಲ್ಲಿರುವಂತಹ ಈ ಒಂದು ಗುಡಿಸಲು, ಇವೆಲ್ಲವನ್ನು ಕೂಡ ನೋಡ್ತಾ ಇದ್ರೆ ನಿಜಕ್ಕೂ ಇಲ್ಲಿ ಮೂಲಭೂತ ಸೌಕರ್ಯದ ಕೊರತೆ ಎದ್ದು ಕಾಣ್ತಾ ಇದೆ. ಬನ್ನಿ ಜನರನ್ನ ಮಾತನಾಡ್ಸೋಣ, ಜನ ಏನಂತಾರೆ, ಇಲ್ಲಿನ ಪರಿಸ್ಥಿತಿ, ಇಲ್ಲಿನ ಸಮಸ್ಯೆಗಳು, ಪ್ರಾಬ್ಲಮ್ಸ್ ಇವೆಲ್ಲನೂ ಕೂಡ ಕೇಳ್ತಾ ಹೋಗೋಣ. ಏನ್ ನಿಮ್ಮ ಹೆಸರು?
ನಮ್ಮ ಹೆಸರು ಸಿದ್ದಪ್ಪ ಅಂತೇಳಿ.
ಸಿದ್ದಪ್ಪ ಅವರೇ, ಎಷ್ಟು ವರ್ಷ ಆಯ್ತು ಬಂದು?
ಹ್ಮ್ ನಾವು ಬಂದು ಇಲ್ಲಿಗೆ ಇಪ್ಪತ್ತು ಇಪ್ಪತ್ತೈದು ವರ್ಷ ಮೇಲೆ ಆಯ್ತು.
ಇಪ್ಪತ್ತೈದು ವರ್ಷ ಆಯ್ತು.
ಆಯ್ತು.
ಇಪ್ಪತ್ತೈದು ವರ್ಷದಿಂದ ಈ ಒಂದು ಕಷ್ಟ ಪಡ್ತಾ ಇದ್ದೀರಾ?
ಇದೇ ಇಲ್ಲೇ ಇಲ್ಲ, ಅಲ್ಲಿ ದೇವಸ್ಥಾನ ಪಕ್ಕದಾಗಿದ್ದೀವಿ.
ಹಾ ಹಾ
ದೇವಸ್ಥಾನ ಪಕ್ಕದಾಗಿದ್ರೆ ಅಲ್ಲಿಂದ ಹಿಡಿದು ನಮಗೆ ಖಾಲಿ ಮಾಡ್ಸಿದ್ರು ಇಲ್ಲಿಗೆ.
ಹಾ
ಇಲ್ಲಿ ಖಾಲಿ ಮಾಡಿಸಿದ ಮೇಲೆ ಏನಾಯ್ತು, ಕೊರೋನಾ ಬಂತು.
ಹಾ
ಕೊರೋನಾ ಬಂದಾಗ ಬೆಂಕಿ ಹಚ್ಚಿದ್ರು ಇಲ್ಲೇರೆ ಎಲ್ಲ ಗುಂಡಾಗಿರಿಗಳು ಬೆಂಕಿ ಹಚ್ಚಿದ್ರು ಜೋಪಡಿಗೆ ಬೆಂಕಿ ಹಚ್ಚಿದ್ರು.
ಯಾರು ಬೆಂಕಿ ಹಚ್ಚಿದ್ರ? ಬೆಂಕಿ ಹಚ್ಚಿದ್ರು. ಹಾ
ಬೆಂಕಿ ಹಚ್ಚಿದ ಮೇಲೆ ನಾವೇನ್ ಮಾಡಿದ್ವಿ, ಕೇಸ್ ಹಾಕಿದ್ವಿ.
ಹಾ
ಕೇಸ್ ಹಾಕಿದ್ರೆ ಅದನ್ನ ಇವಾಗ ಕೇಸ್ ನಡೀತೈತಿ ಇನ್ನ.
ಹಾ
ಇಲ್ಲಿಗೆ ಖಾಲಿ ಮಾಡ್ಬೇಕು ಖಾಲಿ ಮಾಡ್ಬೇಕಂತ ಬಾರಿ ಜನ ಎಲ್ಲ ಇದ್ ಮಾಡಕತ್ತಾರ ನಮ್ಗೆ, ಈ ಜಾಗ ಖಾಲಿ ಮಾಡ್ಬೇಕಂತ.
ಈ ಜಾಗ ಖಾಲಿ ಮಾಡ್ಬೇಕು ಅಂತ. ಖಾಲಿ ಮಾಡಿ ಏನ್ ಅಪಾರ್ಟ್ಮೆಂಟ್ ಕಟ್ಬೇಕಂತ?
ಖಾಲಿ ಮಾಡಿ ಇಲ್ಲ, ಖಾಲಿ ಅಲ್ಲಿ ಇದು ಗಿಡ್ಡನಳ್ಳಿಗೆ ಹೇಳಿದ್ರು.
ಹಾ
ಅಲ್ಲಿ ಕೊರೋನಾದಾಗ ಇದು ಹೆಣ ಸುಟ್ರಲ್ಲ, ಅಲ್ಲಿ ಅಂತಲ್ಲಿ ಸೇರಿದ್ರು, ಸೇರಕ ಹೇಳಿದ್ರು.
ಹಾ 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 ಯಾರು ಹೇಳಿದ್ದು?
ನಾವ್ ಅಲ್ಲಿ ಹೋಗಲ್ಲ, ಇಲ್ಲೇ ಎಲ್ಲಾರು ಈ ಏರಿಯಾದವರು, ಈ ಏರಿಯಾದವರು ಜನನ ಜನನ ಇಲ್ಲ ಈ ಏರಿಯಾದಾಗೆಲ್ಲ ಇವರು ರಾಜಕಾರಣಿಗಳು ರಾಜಕಾರಣಿಗಳು ಇಲ್ಲಿಂದ ಅಲ್ಲಿಗೆ ಹೋಗೋರಂದ್ರೆ ಗಿಡ್ಡನಳ್ಳಿಗೆ.
ಇಲ್ಲೇರು ಅಂದ್ರೆ ಯಾರು? ಏರಿಯಾದ ಜನನ ಅಥವಾ ಜನಪ್ರತಿನಿಧಿನ? ಎಂ ಎಲ್ ಎನ? ರಾಜಕಾರಣಿಗಳ? ರಾಜಕಾರಣಿಗಳು. ಹಾ ಹಾ ಯಾರು ಬರ್ತಾರೆ ಇಲ್ಲಿ M L A?
ಇಲ್ಲಿ ಅವ್ರ ಹೆಸರು ಗೊತ್ತಿಲ್ಲ.
M L A ಯಾರ್ರೀ? K J George. ಯಾವ ಕ್ಷೇತ್ರ ಬರುತ್ತಂಗ್ರಿ ಇದು? Sarvajna Nagar, K J George. ನೋಡಿ, ನಮಗೆ ಗೊತ್ತಿರ್ಲಿಲ್ಲ ಎಂ ಎಲ್ ಎ ಯಾರು ಇಲ್ಲಿ ಅಂತ, ಅಲ್ವಾ? ಆಮೇಲೆ ಬೇರೆ ಏನ್ ಪ್ರಾಬ್ಲಮ್?
ಅವಾಗ ಅಲ್ಲಿ ಹೋಗಂತಂದ್ರೆ ನಾವ್ ಅಲ್ಲಿ ಹೋಗಲ್ಲ ಅಂತ ಹೇಳಿದ್ವಿ.
ಹಾ ಹಾ
ನಮಗೇನು ಇಲ್ಲಿ ಕೊಡಂಗಿದ್ರೆ ಇಲ್ಲೇ ಕೊಡ್ಲಿ.
ಅಲ್ಲಿ ಅಶ್ವಥ್ ನಗರ ಸ್ಲಮ್ ಅಂತ ಅಲ್ಲೂ ಕೂಡ ನಾವ್ ಇದೇ ರೀತಿ ಮಾಡಿದ್ವಿ. ಅಲ್ಲೂ ಕೂಡ ಜೋಪಡಿಗಳನ್ನೆಲ್ಲ ಎತ್ತಿಸ್ಬಿಟ್ಟಿದ್ರು. ಪಾಪ ನಿರಾಶ್ರಿತರು ಎಷ್ಟು, ಅದೇ ಅಲ್ಲೂ ಕೂಡ ಉತ್ತರ ಕರ್ನಾಟಕ ಜನನೇ ಅಲ್ಲೂ ಹಿಂಗೆ ಪರದಾಡ್ಬಿಟ್ಟಿದ್ರು. ಆ ಓಕೆ, ಏನಣ್ಣ ನಿನ್ನ ಹೆಸರು?
ಹ್ಮ್
ಶಿವಕುಮಾರ್.
ಹಾ, ಸುಂದ್ರ. ಹಾ, ಇಲ್ಲಿ ಇಡೀ ಇದ್ರಲ್ಲಿ ಹ್ಯಾಂಡ್ಸಮ್ ಹುಡುಗ ನೀನೇ ಕಣ.
ಹೇಳಿ.
ಹಾ, ಏನ ನಿನ್ನ ಹೆಸರು?
ಶಿವಕುಮಾರ್.
ಶಿವಕುಮಾರ್.
ಹಾ, ಬಳ್ಳಾರಿ.
ಯಾವ್ರು? ಬಳ್ಳಾರಿಯಿಂದ ಬಂದೇನಿಲ್ಲಿ, ರೆಡ್ಡಿ ಊರಿಂದ.
ಹೌದು ಸರ್. ಹಾಂ ಸರ್.
ಹಾ, ಮತ್ತೆ ಏನ್ ಕೆಲಸ ಮಾಡ್ತೀಯ ಅಲ್ಲಿ?
ನಾವು ಇಲ್ಲೇ ಗಾರೆ ಕೆಲಸ ಮಾಡ್ತಾ ಇದೀವಿ.
ಗಾರೆ ಕೆಲಸ ಮಾಡ್ತೀಯಾ?
ಹೌದು.
ಹಾ, ಏನ್ ನಿಮ್ ಏರಿಯಾದಲ್ಲಿ ಪ್ರಾಬ್ಲಮ್? ಏನ್ ಅವ್ರು ಓದಿದ್ಯಾ ನೀನು?
ಅದೇ. ಹಾಂ, ಓದಿದ್ದೀನಿ.
ಏನ್ ಓದಿದ್ಯಾ?
ಬಿ ಎ ಕಂಪ್ಲೀಟ್ ಆಗಿದೆ.
ಬಿ ಎ ಕಂಪ್ಲೀಟ್ ಆಗೈತಾ?
ಹೌದು ಸರ್.
ಬಿ ಎ ಕಂಪ್ಲೀಟ್ ಆಗಿ ಗಾರೆ ಕೆಲಸ ಮಾಡ್ತಿದ್ಯಾ?
ಬೇರೆ ಯಾವುದು ಕೆಲಸ ಇಲ್ಲ ಸರ್.
ಬೇರೆ ಯಾವ್ದು ಕೆಲಸ ಇಲ್ವಾ?
ಕೆಲಸ ಇದ್ರೆ ಮಂತ್ಲಿ ಪೇಮೆಂಟ್ ವರ್ಕೌಟ್ ಆಗಲ್ಲ ಇಲ್ಲಿ.
ಮಂತ್ಲಿ ಪೇಮೆಂಟ್ ವರ್ಕೌಟ್ ಆಗಲ್ಲ. ಬಿ ಎ ಓದಿದ್ಮೇಲೆ ಬೇರೆ ಏನಾರು ಓದ್ಬೇಕಿತ್ತಲ್ಲ ನೀನು?
ಆಗಲ್ಲ.
ಕಾಂಪಿಟೇಟಿವ್ ಎಕ್ಸಾಮ್ಗೆ ಏನಾರು ಓದ್ಲಿಲ್ವಾ?
ಓದ್ಬೋದಿತ್ತು ಓದ್ಬೋದಿತ್ತು ಮನೆ ಪ್ರಾಬ್ಲಮ್, ಮನೆ ಪ್ರಾಬ್ಲಮ್.
ಆ ಮನೆ ಪ್ರಾಬ್ಲಮ್.
ಹೌದು ಸರ್.
ಏ ನೀ ಯಾರಣ್ಣ ಹೊಸ ವಿಶೇಷ ಪಾತ್ರದಲ್ಲಿ ಎಂಟ್ರಿ?
ಸರ್, ಇಲ್ಲ, ನಮ್ಮ ಮಹೇಶ್ ಅಂತಂದೇಳಿ.
ಏನ್ ನಿಮ್ ಹೆಸರು? ಗಾಬರಿ ಆಯ್ತತ್ತ ನಿಮ್ಗೆ? ತಡ್ರಿ ಬರ್ತೀರಿ.
ಹಾ, ಅಲ್ಲ,
ಹಾ, ಅವನಿಗೇನ್ ಗಾಬರಿ ಆಯ್ತಿಲ್ಲ, ಅವ್ನ್ ಕೇಳೋದಕ್ಕೆಲ್ಲ ಹೇಳ್ತಾವನೆ.
ಏನಿಲ್ಲ, ಮನೆ ಪ್ರಾಬ್ಲಮ್ ಸರ್.
ಹಾ, ಈಗ ಈಗ ಮುಂದೆ ಓದಲ್ಲ,
ಮುಂದೆ ಹೋಗಕ್ಕ ಓದಕ್ ಆಗಲ್ಲ ಸರ್.
ಗಾರೆ ಕೆಲಸ ಮಾಡ್ಕೊಂಡೇ ಇದ್ ಬಿಡ್ತೀಯಾ?
ಬೇರೆ ಕೆಲಸ ಮಾಡ್ಕೊಂಡಿರ್ತೀನಿ.
ನೋಡಿ, ಶಿವಕುಮಾರ ಬಿ ಎ ಓದಿದಾನೆ. ನೋಡಿ, ಇವತ್ತಿನ ಎಜುಕೇಶನ್ ಸಿಸ್ಟಮ್ ಅಲ್ಲಿ ಎಲ್ಲ ಪ್ರೈವೇಟ್ ಕಾಲೇಜ್, ಪ್ರೈವೇಟ್ ಸ್ಕೂಲ್ಸ್ ಲಕ್ಷ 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 ಫೀಸು. ನಮ್ಮ ಹುಲಿ ಬಿ ಎ ಓದೈತೆ, ಮುಂದಕ್ಕೆ ಹೋಗಕ್ ಆಗ್ತಿಲ್ಲ. ನೋಡಿ ಎಷ್ಟ್ ಜನ ಇದಾರೆ ಎಕ್ಸಾಂಪಲ್. ಕೋಟಿ ಕೋಟಿ ಲೂಟಿ ಹೊಡಿತೀರಾ ಅಂತ ಇಂಥ ಓದರಿಗೆ ಓದರಿಗೆ ಒಂದು ಸಹಾಯ ಮಾಡಕ್ಕಾಗಲ್ಲ ನಿಮ್ ಕೈಲಿ. ಎಷ್ಟು ಜನ ಮಕ್ಕಳಿದ್ದಾರೆ, ಇವ್ರದ್ದು ವಿದ್ಯಾಭ್ಯಾಸ ಎಲ್ಲ ಎಷ್ಟು ಹಾಳಾಗ್ತಾ ಇದೆ ಗೊತ್ತಾ ಇಲ್ಲಿ? ಹಾ, ಓದಕ್ ಇಷ್ಟನೇನಾ ನಿನ್ಗೆ?
ಓದಕ್ ಇಷ್ಟ ಇದೆ ಸರ್, ಮನೆ ಪ್ರಾಬ್ಲಮ್.
ಹಾ, ಮನೆ ಪ್ರಾಬ್ಲಮ್, ಅದಕ್ಕೆ ಗಾರೆ ಕೆಲಸ ನಿಂತು ಬಿಟ್ಟಿದೆ.
ಅದೇ ಸರ್. ಸಾಲ, ಹಾ, ಸಾಲ ಅದು ಇದು ಅಂತ ಸರ್.
ಹಾ, ಯಾರು ಇವ್ರು ಹೇಳಿದ್ರ ನಿಂಗೆ ಗಾರೆ ಕೆಲಸ ಮಾಡಕ್ ಹೋಗುವಂತ?
ನಮ್ಮ ಅಣ್ಣವರೆಲ್ಲ ಇಲ್ಲೇ ಇದಾರೆ ಸರ್.
ಹಾ, ಏನ್ ನಿಮ್ಮ ಹೆಸರು?
ಮಹೇಶ್ ಸರ್.
ಮಹೇಶ್. ನೀವೇನ್ ಕೆಲಸ ಮಾಡ್ತೀರಾ?
ಹೌದು ಸರ್, ನಾವು ಅದೇ ಗ್ಯಾರೇಜ್ ಕೆಲಸ ಸರ್.
ಗಾರೆ ಕೆಲಸ ಮಾಡ್ತೀರಾ? ನಿಮ್ದು ಯಾವ್ರು?
ಹ್ಮ್, ಅದೇ ಬಳ್ಳಾರಿ.
ಅದೇ ಬಳ್ಳಾರಿ.
ಹಾ, ಬಳ್ಳಾರಿ.
ನಿಮ್ ಪ್ರಾಬ್ಲಮ್ ಏನು?
ಏನ್ ಪ್ರಾಬ್ಲಮ್?
ಅದೇ ಪ್ರಾಬ್ಲಮ್.
ಅದೇ ಹೊಟ್ಟೆ ಪ್ರಾಬ್ಲಮ್ಗೆ, ಅದೇ ಎಲ್ಲ ಹೊಟ್ಟೆ ಪ್ರಾಬ್ಲಮ್ಗೆ ಎಲ್ಲ ಬಂದಿರೋದು.
ಹಾ ಹಾ, ಎಲ್ಲ ಹೊಟ್ಟೆ ಪ್ರಾಬ್ಲಮ್ಗೆ ಬಂದಿರೋದು.
ಹೌದು ಸರ್.
ಮತ್ತೆ ಎತ್ತಂಗಡಿ ಮಾಡಿಸ್ಬಿಟ್ರೆ ಏನ್ ಮಾಡ್ತೀರಾ?
ಆ
ಎತ್ತಂಗಡಿ ಮಾಡಿಸ್ಬಿಟ್ರೆ ಬಳ್ಳಾರಿಗೆ ಹೋಗ್ತೀರಾ?
ಪರಮಾತ್ಮ ದೇವ್ರು ಎತ್ತಂಗಡಿ ಅಂತಂದ್ರೆ ಎಲ್ಲಿ ಕುಂದಿರ್ಸ್ತಾನೆ ಅಲ್ಲೇ ಕುಂದಿರ್ಲಿ ಬಿಡು, ಏನಾಯ್ತು ಅಲ್ಲೇ ಕುಂದ್ರಬೇಕು.
ಎಲ್ಲಿ ಕುಂದಿರ್ಸ್ಬೇಕು ಅಲ್ಲೇ ಕುಂದಿರ್ಬೇಕು. ಹಾ,
ಇಲ್ಲ ಮನೆಯಲ್ಲೇನೋ ಕುಂದಿರ್ಸ್ಲ, ಅವ್ರು ಕೊಟ್ಟಿದ್ದ ಜಾಗದಾಗನು ಕುಂದಿರ್ಸ್ಲ.
ಇಲ್ಲಿ ನಿಮಗೆ ನೀರು, ಕರೆಂಟು, ಶೌಚಾಲಯ ಏನೂ ಇಲ್ಲ.
ಸರ್, ಅವ್ರಿಗೆ ಬಿಟ್ಟಿದ್ದ ನಾವ್ ಏನೈತಿ ಹೇಳ, ಅವ್ರಿಗೆ ಬಿಟ್ಟಿದ್ದಾವೆ.
ಹಾ, ಅಪ್ಪ ಅವ್ರ ಮನೇಲಿ ಐತಪ್ಪ, ಇಲ್ಲ ಐತಾ?
ಹೌದು, ಇಲ್ಲಿ ಇಲ್ಲ ಸರ್, ಇಲ್ಲಿ ಇಲ್ಲ.
ಇಲ್ಲಿಲ್ಲ, ಏನು ಇಲ್ಲ. ಹಾ, ಏನ್ ನಿಮ್ಮ ಹೆಸರು?
ರಂಜಾನ್.
ರಂಜಾನ್. ಹಾ, ಏನ್ ನಿಮ್ ಪ್ರಾಬ್ಲಮ್?
ಪ್ರಾಬ್ಲಮ್ ಏನಿಲ್ಲ, ಎಲ್ಲ
ಇಲ್ಲಿ ಎಲ್ಲಾ ಜಾತಿ ಧರ್ಮದವ್ರು ಇದಾರೆ ಅಲ್ವೇ? ಹಾ ಹಾ, ಮತ್ತೆ ಏನ್ ನಿಮ್ ಪ್ರಾಬ್ಲಮ್?
ಪ್ರಾಬ್ಲಮ್ ಏನ್ ಸರ್, ನೀರಿಲ್ಲ, ಕರೆಂಟ್ ಇಲ್ಲ ಇಲ್ಲಿ.
ನೀರಿಲ್ಲ, ಕರೆಂಟ್ ಇಲ್ಲ. ನೋಡಿದ್ರೆ ಗೊತ್ತಾಯ್ತದೆ, ನೀರು ಇಲ್ಲ, ಕರೆಂಟ್ ಇಲ್ಲ.
ಶೌಚಾಲಯ ಇಲ್ಲ, ವಾಶ್ ರೂಮ್ ಕೂಡ ಇಲ್ಲ.
ಹಾ, ವಾಶ್ರೂಮ್ ಕೂಡ ಇಲ್ಲ, ಗೊತ್ತಾಯ್ತು. ಎಲ್ಲ ಚಂಬಿಡ್ಕೊ ಹೋಗ್ತಾವ್ರೆ ಸಾಲಕ್ಕೆ.
ಹೌದು
ಹಾ, ಕರೆಕ್ಟ್ ಸರ್.
ನಮ್ ಉತ್ತರ ಕರ್ನಾಟಕದ ಮುಂದೆ ಸ್ಟೈಲ್ ಅದು, ಸಿಗ್ನೇಚರ್.
ಹೌದು
ಬೆಂಗಳೂರು ಒಳಗ್ ನಡೆಯಕತೈತಿ. ಇಲ್ಲೆಲ್ಲ ನೀವು ದುಡಿತಾ ಇದೀರಿ, ಇಲ್ಲೆಲ್ಲ ನೀವು ಕಷ್ಟ ಪಡ್ತಾ ಇದೀರಿ, ಇಲ್ಲಿ ಓಟ್ ಹಾಕ್ತಾ ಇದೀರಿ. ಹೆಚ್ಚಿನಾಗಿ ಪ್ರಮುಖವಾಗಿ ಓಟ್ ಹಾಕ್ಸ್ಕೊತಾ ಇದಾರೆ.
ಹೌದು,
ಓಟ್ ಎಲ್ಲ ಹಾಕ್ತಿರ್ರಿ, ಇಲ್ಲೇ ಹಾಕ್ತಿರ್ರಿ ಅಲ್ರಿ?
ಇಲ್ಲಿ ಯಾಸಿಮ್ ನಗರದಾಗ.
ಹಾ, ನಿಮ್ದು ಒಂದ್ ಕಡೆ ಐತಿ, ಇಲ್ಲಿ ಕೆಲವ್ರದ್ದು ಇಲ್ಲೇ ಐತಿ. ಸರ್ವಜ್ಞ ನಗರಕ್ಕೆ ಓಟ್ ಹಾಕಾರ ಅಲ್ರಿ ಇಲ್ಲಿ?
ಎಲ್ಲ ಸರ್ವಜ್ಞ ನಗರಕ್ಕೆ ಓಟ್ ಹಾಕ್ರೇನ್ರಿ ನೀವು? ಹಾ, ಅದೇ ಮತ್ತೆ. ಹಾ, ಏನ್ ಸರ್ ನಿಮ್ಮ ಹೆಸರು?
ತಿಮ್ಮಾರೆಡ್ಡಿ.
ಹಾ, ತಿಮ್ಮಾರೆಡ್ಡಿ ಅವ್ರ, ಏನ್ ನಿಮ್ ಪ್ರಾಬ್ಲಮ್?
ತಿಮ್ಮಾರೆಡ್ಡಿ. ಇಲ್ಲಿ ಬಂದು ಇಪ್ಪತ್ತೈದು ವರ್ಷ ಆಯ್ತ್ರಿ.
ಇಪ್ಪತ್ತೈದು ವರ್ಷ. ಹಾ,
ಇಲ್ಲಿ ಬಂದು ಸೋಲ ಸೌಕರ್ಯ ಏನಿಲ್ಲ.
ಹಾ,
ಹಂಗಾಗಿ ಇಲ್ಲಿರ್ತಕ್ಕಂಥ ಎಸ್ ಸಿ ಎಸ್ ಟಿ ಜನನೇ ಜಾಸ್ತಿ ಇರೋದು.
ಅವರೇ ಜಾಸ್ತಿ ಇರೋದು.
ಅವರೇ.
ಹಾ, ಯಾವ ಜಾತಿ ಆದ್ರೆ ಏನ್ರಿ ಮನುಷ್ಯ
ಹಿಂದುಳಿದ ಹಿಂದುಳಿದ ವರ್ಗದವ್ರದೇ ಜಾಸ್ತಿ ಇರೋದಿಲ್ಲ, ಮೇಲ್ವರ್ಗದವ್ರು ಯಾರಿಲ್ಲ.
ಹಾ ಹಾ ಹ್ಮ್
ಇಲ್ಲಿರ್ತಕ್ಕಂಥ ಪಾಲಿಟಿಕ್ಸ್ ಅವ್ರದೇ ಪ್ರಾಬ್ಲಮ್ ಜಾಸ್ತಿ.
ಪಾಲಿಟಿಕ್ಸ್ ಅವ್ರದೇ ಪ್ರಾಬ್ಲಮ್ ಜಾಸ್ತಿ, ರಾಜಕಾರಣಿಗಳದೇ ಇಲ್ಲಿ ಸಮಸ್ಯೆ.
ಜಾಸ್ತಿ. ಹೌದು,
ಹಾ, ಮಾತಾಡಿ, ಧೈರ್ಯವಾಗಿ ಮಾತಾಡಿ ಸರ್.
ಅಷ್ಟೇ. ಅದ್ರಲ್ಲಿ ಏನಿದೆ ಹೇಳಕ್ಕೆ.
ತಡ್ರಿ ಒಂದ್ ನಿಮಿಷ. ಏನ್ ಪ್ರಾಬ್ಲಮ್ ಇಲ್ಲ ಏರಿಯಾದಲ್ಲಿ? ಏನ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್? ಏನೆಲ್ಲ ಪ್ರಾಬ್ಲಮ್ ಐತಿಲ್ಲ ಹೇಳಿ. ಏನ್ರಿ ನಿಮ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್ ಅಂತ ಹೇಳಿ. ಯಾರಪ್ಪ ನಗರಕ್ಕೆ, ಗಾಂಧಿನಗರ, ದಾಸರಹಳ್ಳಿ, ರಾಜರಾಜೇಶ್ವರಿ ನಗರ, ಚಾಮರಾಜಪೇಟೆ, ಹುಬ್ಬಳ್ಳಿ ಚೆನ್ನಮರ್ತದ ಮೈಸೂರಿಗೆ ಬಂದಿರೋದು. ಬ್ಯಾಡಗಿ ತಾಲೂಕಿಗೆ ನಾವು ಬಂದಿವ್ರಿ. ಸರ್ ಹೇಳಿ ಸರ್, ಏನ್ ಪ್ರಾಬ್ಲಮ್? ನಿಮ್ ಎಮ್ ಎಲ್ ಎ ಹೆಂಗೆ? ಏನೆಲ್ಲ ಸಮಸ್ಯೆಗಳು? ಏನ್ ಕಥೆ ಇಲ್ಲಿ? ಬಂತ ಗೃಹಲಕ್ಷ್ಮಿ ಬಂತ?
ಯಾಯಪ್ಪ ಯಾವತ್ತು ಬಂದಿಲ್ಲ.
ಟೂ ಮಂತ್ಸ್ ಇಂದ ನೀರಿಲ್ಲ. ಟ್ಯಾಂಕರ್ ಬರ್ಬೇಕಾದ್ರೆ ರೋಡ್ ಸರಿ ಇಲ್ಲ.
ಯಾರ ಹತ್ರ ಹೋಗಿ ಹೇಳೋದಕ್ಕೆ ನಮ್ಗೆ ಯಾರು ಇಲ್ಲ ಇಲ್ಲಿ.
ಕಿತ್ತೋದ್ರೆ ಏನ ಅಲ್ಲ ಹಾಳಾಗೋದ್ರು ಇದು ಯಾರು ನೋಡರೇ ಗತಿ ಇಲ್ಲ.
ನಾವಿದ್ದೀವಿ ನಾವಿದ್ದೀವಿ ಅಂತಾರೆ, ಇವಾಗ ಯಾರು?
ಎಮ್ ಎಲ್ ಎ ಮಗ ಒಂದ್ ದಿವಸಾನು ಬಂದಿಲ್ಲ.
ಫುಲ್ ಸ್ಟ್ಯಾಂಡರ್ಡ್ ಲಕ್ಸುರಿಯಸ್ ಬೆಡ್ರೂಮ್ ಐತ್ರಿ ಅದ. Taj West End, Radisson Blu. Meeting ನಿಮ್ದು ಮೀಟಿಂಗ್ ಇಲ್ಲಿ ಮಾಡ್ರಿ.
ಇಷ್ಟು ವರ್ಷ ಆಯ್ತು, ಇದಕ್ಕೆಲ್ಲ ಯಾರು ಸರ್ ಜವಾಬ್ದಾರಿ?
ಎರಡ್ ಸಾವಿರ ರೂಪಾಯಿ.
ಬ್ಯಾಂಕ್ ಹೋಗ್ತೀನಿ ಬರ್ತಾ ಇದ್ದೀನಿ, ಹೋಗ್ತೀನಿ ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ ಹೋಗ್ತೀರಿ ಬರ್ತೀರಿ, ಎರಡ್ ಸಾವಿರ ಮಾತ್ರ ಬರ್ತಾ ಇಲ್ಲ.
ಎರಡ್ ಸಾವಿರ ನಂದೇ ಹೊಂಟೋಯ್ತು.
ಚೂರು ನಿಲ್ಲು ಮ್ಯಾಲೆ, ನೀ ಭಾರಿ ಐಟ್ ಆದಲ್ಲ ಮಾರ್ರೆ. ಈಗ
ಮೇಡಮ್ ಮೇಡಮ್ ಅಲ್ಲ ಕಣ್ರಿ ಸರ್.
ರಾತ್ರಿ ಒಂದ್ ಗಂಟೆವರೆಗೂ ಎಣ್ಣೆ ಅಂಗಡಿ ತೆಗಿಬೇಕಂತ. ಬೆಳಗ್ಗೆ ನಾಲ್ಕು ಗಂಟೆವರೆಗೂ ತೆಗಿಬೋದಲ್ಲ.
ನಮ್ಗೆ ಯಾರು ಇಲ್ಲ.
ಮಗನು ನೋಡಲ್ಲ, ಯಾರು ನೋಡಲ್ಲ.
ನಾನು ಒಬ್ಬಳು ನೋಡ್ಕೊಂತೀರಜ್ಜ. ಮೊಮ್ಮಕ್ಕಳಿಗೆ ಅಮ್ಮ ಅಪ್ಪ ಇಲ್ಲ, ಅವರು ನೋಡ್ಬೇಕು. ಬದುಕ್ತಾ ಇದೀವಿ, ದೇವ್ರು ಬಿಟ್ಟಂಗೆ ಆಗುತ್ತೆ, ದೇವ್ರು ಬಿಟ್ಟಂಗೆ ಆಗುತ್ತೆ.